ಅಯ್ಯೋ ಇದೆಲ್ಲಕ್ಕ ಮದುವೆ ಹೋಗೋದಂದ್ರೆ ಏನು ಮಳೆ ಸ್ವಾನ ಹಿಡ್ಕೊಂಡು ಕೂತದಲ್ಲ. ಅಲ್ಲಕ್ಕಂತ ನೀನ್ ತಾನೇ ಇಷ್ಟೊತ್ತಿಗೆ ಹೋಗದ ಹೋಗದಂತ ಹಿಂಗೆ ಹಿಡ್ಕೊಂಡು ನಿಂತಿದ್ಯಲ್ಲ, ದಾರೆ ಟೈಮ್ಗೆ ಹೋಗಕ್ಕಾಯ್ತಿಲ್ವಾ? ಏನ್ ಫೋನ್ ಮಾಡ್ಬಿಟ್ಟೊಳ ಜೀವ ತೆಗೆದ್ಬಿಟ್ಟಲ್ಲ ನೀನು. ಅಯ್ಯೋ ಅಕ್ಕ ನಡಿ, ನಾಷ್ಟೊತ್ಕು ಹೋಗದ. ಏನಾರು ಮಾಡಿರ್ತಾರೆ ಕನಕ. ಈಗೇನು ಆಗ್ಲಾರ ಒಂದೇ ಥರ ಚಿತ್ರಾನ್ನ ಚಟ್ನಿ ಗಿಟ್ನಿ ಮಾಡೋರು. ಈಗ ಇಡ್ಲಿ ಗೊಜ್ಜು ಉಪ್ಪಿಟ್ಟು ಕೇಸರಿ ಬಾತು ಅದು ಇದು ಅಂತ ಹೊಸಿ ತರವರಿ ಮಾಡಕ್ಕಿಲ್ಲ ಕನಕ. ಬಕ್ಕ ಹೋಗಿ ತಿನ್ಕ ಬರದ. ಹೋಗದೆ ಉಂಟಂತೆ ಹೆಚ್ಚುಗಟ್ಟಾಗ ಉಣ್ಕೊಂಡ್ ತಿನ್ಕ ಬರ್ದಾನೆ. ಹಂಗೆ ಹೋದಿಯಾ ಏನು ಮುಯ್ಯಾಕಿಲ್ಲ ನಾವು. ಅಯ್ಯೋ ಕಾಣ ಕಣವ, ಅದಕ್ಕಂತ ಯಾವ ಮಾಡಿದಾರೆ ಇಲ್ವ ಇಟ್ಟು ಹೊತ್ತಿಗೆ ಹೋದರ್ತ 6 ಗಂಟೆಗೆ. ಅದ ಹೆಂಗಾರ ಅದಿ ಅಡ್ಗೆನ ಮಾಡ್ಬೇಡ. ಏನ್ ಸುಬ್ಬಪ್ಪ ಏನ್ ಮುತ್ಕಿತ್ ಕೊಡ್ತಿದ್ದಾರೆ ಬೆಳಗ್ಗೆನೆ? ಏನ್ ಮನೇಲಿ ಯಾರು ಇಲ್ಲ ಅಂದ್ಬಿಟ್ಟು ಹಿಂಗ ಆಡ್ತಾ ಇದ್ದೀರಾ? ಯಾವಾಗವ ನೀನು ಸರಿಯಾಗಿ ಹೇಳ್ತಾ ಇದ್ದೀ ಬಿಡು. ನೋಡಕ ನೋಡಲಿ, ಯಾ ಪಾಟಿ ಮಳೆ ಹೋಯ್ತದ, ಏನ್ ದಡ ದಡ ದಡ್ನೆ ಆ ಪಾಟಿ ಮಳೆ ಹೋಯ್ತಾ ಕುಂತದಲ್ಲ. ಅಯ್ಯೋ ಕಾಣಕನ್ ಹೋಗು. ನಾನು ಆಟು ಹೊತ್ತಿಗೆ ಎದ್ದಿ ರೆಡಿ ಅದ ಕಣಕ. 5 ಗಂಟೆ ಹತ್ರಗೆ ಎದ್ದೆ ಓದ್ಲಂತೆ ಹೊರ್ಟೋಗದ ಅಂತ. ಇದೇನು ನಾಷ್ಟನೂ ತಿನ್ನಂಗಿಲ್ಲ ಕಂದ್ಬಿಡು. ಎಷ್ಟು ಕಡೆ ದಾರಿ? ಅಯ್ಯೋ ದೇಟ್ ಕಾಣಕನ್ ಮಗ ಎಷ್ಟೊತ್ತಿಗೆ ಎಲ್ಲ ಟೆಂಪ ಮಾಡಿದ್ರೆ ಬಸ್ಗೆ ಹೋಗೋದು ಹೆಂಗ್ ಹೋಗೋದು ಕಮ್ಲಿ? ನಡಿ, ಅಲ್ಲೇ ಲಾರಿ ಮಾಡ್ಕೊಂಡು ಕೂತವ್ರೆ. ನಾವು ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಲಾರಿ ಗೀರಿಲೆಲ್ಲ ಹೋಗಕ್ಕಿಲ್ಲ ಕಣವ, ನಂಗೆ ಹತ್ತಕ್ಕಾಗಕ್ಕಿಲ್ಲ. ಏನ್ ಪುಕ್ಸಟ್ಟೆ ನೀನು ಬಸ್ಸಲ್ಲಿ ಹಾಕೊಂಡು ಹೋಗ್ಬೇಕಾ? ನಡಿ ಬಸ್ಗೆ ಹೋಗದ. ಹಂಗಂದಿಯೇ ನಡಿ ಮತ್ತೆ. ಆಯ್ತು ತಗ. ಆಧಾರ್ ಕಾರ್ಡ್ ತಂದಿದ್ಯಾ? ಹ್ಞೂ ತಂದಿನಿ ಕಣಕ. ಅಕ್ಕ ಹೆಂಗುವೆ ಹುಣ್ಸೂರ್ಗೆ ಹೋಯ್ತೇವಲ್ಲ, ಹಂಗೆ ಕುಸಲ ಕರ್ಕೊಂಡು ಹೊರ್ಟ್ ಬರೋದ. ಅಲ್ಲಿ ನಿಸರ್ಗಧಾಮ ಆಮೇಲೆ ಗೋಲ್ಡನ್ ಟೆಂಪಲ್ ಎಲ್ಲವೇ ನೋಡ್ಕೊಂಡು ಬರ್ಬಿಡದ ಕಣಕ. ಹೂವ ನಿಮ್ ಸುಬ್ಬಪ್ಪ ಬಿಟ್ಟಾರ ನನ್ನ ಬಿಡಕರ ಬೇಡ, ನಾನು ಎಲ್ಲಿಗೂ ಬರಕಿಲ್ಲ ತಾಯಿ. ನಮ್ಮ ಯಾವ ಮನೇಲಿ ಜನವೇ ಇಲ್ಲ ಯಾರುವೇ, ಇನ್ನು ಮನೆ ಕಡೆಗೆ ನೋಡ್ಕೊಬೇಡ್ದವ. ಓಹೋ ಸರಿ ಬಾವ ಆಯ್ತು, ಇನ್ನೊಂದ್ ದಿವಸ ಹೋಗ್ಕಾಯ್ತದ ಬಾ. ಅಲ್ಲ ಕನಕ ಇದೇನು ಹಿಂಗ್ ಬರ್ನೇವಲ್ಲ ಇವರು? ನಮ್ಮ ಅತ್ತೆನೂ ಬಂದಿಲ್ಲ. ನಡಿ ತಾಯಿ, ನಡಿ ನಡಿ, ಹೋಯ್ತಾ ಹೋಯ್ತಾ ಮಾತಾಡ್ಕೊಂಡು ಹೋಗೋದಾತಾಗೆ. ಒಂಚೂರು ಕಮ್ಮಿ ಆಯ್ತಾ ನೋಡು. ಹ್ಞೂ ಒಂಚೂರು ಕಮ್ಮಿ ಆಯ್ತಂಗ ಆಯ್ತು ಅಕ್ಕ. ಸರಿ ಸರಿ ನಡಿ ಮತ್ತೆ ಹೋಗದ, ಇನ್ನು ಓದ್ತಂತೆ ಬಂದ್ಬಿಡ್ಬೇಕು. ಹಾಂ ಸರಿ ಬಾ ಹೋಗದ. ಅಯ್ಯೋ ತಾಯಿ ಹೋಗೋಗು, ಜನವು ಒಬ್ರು ಇಲ್ವಲ್ಲವ, ಇನ್ನೂ ಎದ್ದೇ ಇಲ್ಲ. ಇಷ್ಟು ಹೊತ್ತಿಗೆ ಬಂದಂತ ಚಂದ್ವಾ. ಅಯ್ಯೋ ಅಕ್ಕ ಬರ್ದರಿರ್ಲಿ ನಡಿ, ನಾಷ್ಟ ಆಗಿತ್ತದ ನೋಡದ. ಯಾಕಂದ್ರೆ ಈಗ ಎದ್ದಿ ಅಲ್ಲವ, ಹೆಣ್ಣು ಗಂಡೆ ಎದ್ದಿದ್ದದ ಇಲ್ವ, ಇಷ್ಟು ಹೊತ್ತಿಗೆ ಕರ್ಕ ಬಂದಲ್ಲವ ನೀನು. ಅವ್ರು ಎದ್ರು ಹೇಳ್ತಾರೆ, ಎಲ್ಲರೂ ಇರ್ತಾರೆ. ಆಲೆ ಸುಮಾರು 7, 7:30 ಆಗಿಲ್ಲ, ಇಷ್ಟೊತ್ತು ನಾಷ್ಟ ರೆಡಿ ಆಗಿರ್ತದೆ ಕದ್ ನಡಿಯಕ ನಡಿ. ಇನ್ನೇನು ಬರ್ತಾರೆ ಕಣ, 11, 12 ಗಂಟೆ ಅದಕ್ಕೆ ದಾರೆ ಬರ್ತಾರೆ ನಡಿ. ನಾಷ್ಟ ಮಾಡ್ಕೊಂಡು ಒಂದ್ಗಳಿಗೆ ಇಲ್ಲೇ ಕುತ್ಕೊಂಡು ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರೋದು. ಅಷ್ಟೊತ್ತಿಗೆ ದಾರೆ ಆಯ್ತದೆ, ಮುಯ್ ಕೊಟ್ಬಿಟ್ಟು ಹೋಗೋದು. ಎಷ್ಟು ಮುಯ್ ತಂದಿದ್ದಿ? ಅಯ್ಯೋ ಎಷ್ಟು ಹಾಕಿ ಅಕ್ಕ? ನಾನೇನು ಮದುವೆ ಮಾಡಿದ್ದ ನನ್ನ ಮಗಳನ್ನ, ಅವಳು ನಿನಗೆ ಗೊತ್ತಲ್ಲ ಪೊಲೀಸ್ ಸ್ಟೇಷನಲ್ಲಿ ಮದುವೆ ಆಗಿದ್ದು. ಈಗೇನು ಅವಳು ಹಾಕಿ ನಾನೇನು ಮುಯ್ಯಿ ಹಾಕಿ ಅವಳು ಬಂದು ನನ್ನ ಮಗಳಿಗೆ ಹಾಕ್ಬೇಕಾಗಿತ್ತ. ನಾನು 100 ರೂಪಾಯಿ ಮೇಲೆ ಹಾಕಕ್ಕಿಲ್ಲ ಕನಕ ಯಾವಾಗೂ. ಏನಪ್ಪ ಅಂದ್ರೆ ಪುಕ್ಸಟ್ಟೆ ಉಣ್ಬಾರ್ದು, ಪುಕ್ಸಟ್ಟೆ ಉಂಟೋದ್ರೆ ಬಂದಿದ್ರು ಮದುವೆಗೆ ಉಂಡ್ಬಿಟ್ಟು ಹೋದ್ರು ತಿನ್ಬಿಟ್ಟು ಹೋದ್ರು ಮುಯ್ಯಿ ಹಾಕ್ನಿಲ್ಲ ಅಂತ ಅನ್ಕೋತಾರಲ್ಲ ಅಂದ್ಬಿಟ್ಟು ಒಂದು 100 ರೂಪಾಯಿ ಹಾಕ್ಬಿಡ್ತೀನಿ ಅಷ್ಟೇ. ನಮ್ಮ ಮನೆಯವ್ರಿಗೆ ಹೇಳ್ದೆ 500 ರೂಪಾಯಿ ಹಾಕ್ಬೇಕು, ಗೊತ್ತಿರೋರಲ್ವಾ ಪರಿಚಯ ಇದ್ದವರು ಕೊಡು ಅಂದ್ಬಿಟ್ಟು ಇಸ್ಕೊಂಡಿವ್ನಿ. 400 ರೂಪಾಯಿ ಮಡಿಕತ್ತೀನಿ, 100 ರೂಪಾಯಿ ಮುಯ್ಯಿ ಹಾಕ್ತೀನಿ ಕನಕ.
ಓಹೋ, ನೀನು ಒಳ್ಳೆ ತಲ್ಗತಿನ ಕನಾಕು ಹಂಗ್ ಮಾಡಿಯವ. ಹ್ಞೂ, ಇನ್ನೇನ್ ಮಾಡಿ? ಸರಿ ಬಿಡು ನೀನುವೆ. ಗಂಡಸ್ರು ತಾವು ಹಂಗೆ ಕೇಳ್ಬೇಕು ಕನಕ, ನಿಂಗೆ ಗೊತ್ತಿಲ್ಲ. ಹೆಂಗೂ ಕಷ್ಟ ಸುಖಕ್ಕೆ ಅಂತ ನಮ್ ತಾವು ಐದು ಹತ್ತು ಮಡಿಕೊಳ್ಳಿಲ್ಲ ಅಂದ್ರೆ ಆಮೇಲೆ ಜೀವನ ಹೆಂಗಾಯ್ತದೆ ಗೊತ್ತಾ? ನಿನ್ನಗೆ ಕೇಳ್ತಾ ನಿಂತ್ಕೋಬೇಕಾಯ್ತದೆ ಮಾದೇವನ್ನು ಗೋವಿಂದವೇ, ಐದು ಕೊಡು ಹತ್ತು ಕೊಡು ಅಂತ. ಇದೇನ್ ತಾಯಿ ಹಿಂಗ್ ಮಾತಾಡಿ ನೀನು, ಹಿಂಗ್ ಬೇಜಾರು ಮಾಡಿ ನೀನು? ಹಂಗಲ್ಲ ಕನಕ, ಅಯ್ಯೋ ಹಿಂಗ ಅಂತಾಳ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ನ ನನ್ನ ಸ್ನೇಹ ಇವತ್ತು ನೆನೆದಲ್ಲ ನಿನ್ಗೆ ಗೊತ್ತು. ನಾವು ಅಷ್ಟು ಚೆನ್ನಾಗಿದ್ದು. ಅವು ಯಾವಾಗ ನಿಮ್ಮಮ್ಮ ನಿಮ್ಮ ಅತ್ತೆ ನಾದ್ನಿ ಮನೆಯದೊಳಗೆ ಬಂದ್ಲು. ಇವಳು ನಮ್ಮ ಅತ್ತೆ ನನ್ ಕುಟ್ ಮಾತಾಡ್ತಿದ್ರು, ಅವಳು ಇವಳು ಸೇರ್ಕೊಂಡು ಸ್ನೇಹಿತರು ಅಂತಲ್ಲ. ಆ ನಿಮ್ಮ ಮನೆ ತಕ್ಕ ಯಾವಾಗ ನಮ್ಮ ಅತ್ತೆ ಬರಕ್ಕಾದ್ಲು ಆಗ್ತಾನೆ ನಾನು ಬಿಟ್ಟಾಕಿದ್ದು. ಜಾಸ್ತಿ ಬರಕ್ಕೆ ಮೊದ್ಲು ಎಲ್ಲ ನಿಮ್ಮ ಮನೆ ತಗ ಇರ್ತಿತ್ತಿಲ್ಲ ನಾನು. ಅವಾಗೆಲ್ಲ ಗೊತ್ತಿತ್ತಿಲ್ಲ ನೀನು. ನಿನ್ನ ಸ್ವಂತ ಅಕ್ಕ ಅಂತಾನೆ ಅನ್ಕೊಂಡು ಹೇಳ್ತಿರೋದಕ್ಕ. ಸುಬ್ಬಪ್ಪನ ಮನೇಲಿ ಕುಣ್ಸ್ಕೊಬೇಡ, ಬೇಕಾದ್ರೆ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನಾನು, ಕಳ್ಸು ನೀನು. ಅಯ್ಯೋ ಹಂಗಂದಿನ ಕಣ, ಅದು ಏನು ಮಾಡೋರ ಕಾಣೆ. ಅಲ್ಲ ಕಣಕ್ಕ, ಇದು ಏನಕ್ಕ ಇಷ್ಟು ಚೆನ್ನಾಗಿದೆ? ಕುಮಾರಣ್ಣನ ಮಗಳನ್ನ ಇಷ್ಟು ದೊಡ್ಡ ಛತ್ರದಲ್ಲಿ ಮಾಡ್ತಾ ಇದಾರ. ಅಯ್ಯೋ, ಗಣ್ಣೋರೆ ಮಾಡ್ಕೊತಾ ಇದಾರಂತೆ ಕಣವ, ಖರ್ಚು ಹಾಕೊಂಡು. ಆ ಖರ್ಚು ಹಾಕೊಂಡ್ ಮಾಡ್ಕೊತಾ ಇದಾರು. ಏನು ಓದಿದಂತೆ ಗಂಡು, ಕ್ಯಾನ್ಸರ್ ಇದ್ದದಂತ. ಅಯ್ಯೋ ಹ್ಞೂ, ಜೋರಾಗಿದ್ದಾರಂತೆ ಮನೇಲಿ, ಮನೆ ಕಡೆ ಎಲ್ಲ ಜೋರಾಗಿದ್ದಾರಂತೆ. ಅದೇನೋ ಸಾಲಿಗ್ರಾಮದಲ್ಲಿ 3 ಎಕರೆ ಗದ್ದೆ ಇದ್ದವಂತೆ. ಆಮೇಲಿಂದ ಮೈಸೂರಲ್ಲಿ 2 ಮನೆ ಇದ್ದವಂತೆ, ಒಂದು ಬಾಡಿಗೆ ಕೊಟ್ಕೊಂಡಿದ್ದಾರಂತೆ, ಒಂದು ಪೋರ್ಸನಲ್ಲಿ ಇವ್ರಿದ್ದಾರಂತೆ. ಆಮೇಲಿಂದ ಒಂದು ಬಾಡಿಗೆ, ಆಮೇಲೆ ಸಂಬಳ ಇವನು 40,000 ಕಂಟ್ಲು ಸಂಬಳ ತಗೊಂಡನಂತೆ. ಅವರೇ ಹೆಣ್ಗೆ ಒಂದು ಮಾಂಗಲ್ಯ ಚೈನು, ನೆಕ್ಲೆಸು, ಜ್ವಾರ ಜುಮ್ಕಿ ಎಲ್ಲ ಮಾಡಿಸ್ಕೊಂಡು 1 ರೂಪಾಯಿ ಖರ್ಚಿಲ್ಲ ಕುಮಾರಣ್ಣಂದು. ಕುಮಾರಣ್ಣದು 1 ರೂಪಾಯಿ ಖರ್ಚಿಲ್ಲ ಕಣವ, ಎಲ್ಲನೂ ಅವ್ರು ಯಾಕೆ ಮಾಡ್ಕೊಬೈತವ್ರೆ. ನೋಡಕ್ಕ ನೋಡು, ಅಲ್ಲ ನಮ್ಮ ಚಿನ್ನು ಅಷ್ಟೊಂದು ಒಳ್ಳೆ ಬುದ್ಧಿ ಕಲ್ತಿದ್ರು. ಅಕ್ಕ ಒಂದು ಗಂಟೆ ಇದು ಕೊಟ್ಟು ಮಾತಾಡ್ತಿದ್ದಿಲ್ಲ ಕಣಕ್ಕ. ನನ್ನ ಮಗಳು ಮನೆಯಿಂದ ಈಚೆಗೆ ಬರ್ತಿದ್ದಿಲ್ಲ ಅಂಥವಕ್ಕೆ ಹಿಂಗೆ ನನ್ನ ನಳಿಮಯ್ಯ ಮುಂಡೆ ಮಗ ಗೈನಾರ್ದನ್ನು ಸಿಗ್ತಾ ನೋಡ್ದ ಕುಮಾರಣ್ಣನ ಮಗಳು. ನನ್ನ ಕೈಲಿ ಎಷ್ಟೋ ಸತಿ ಬಸ್ಸಲ್ಲೆಲ್ಲ ಹೋಗ್ಬೇಕಾದ್ರೆ ಸಿಕ್ಕಾಕೊಂಡವಳೆ ಕನಕ. ಅವನ ಕೈಲಿ ಕೂಟ್ರು ಪಾಟ್ರಲ್ಲುವೆ ಸುಮಾರು ಸತಿ ಸಿಕ್ಕಾಕೊಂಡ್ಲು. ನನಗೆ ಹಾಕ್ಬೇಕು ಅಂತ ನಾನು ಹೇಳಲಿಲ್ಲ. ಅಂತ್ಯವಕ್ಕೆ ಹಿಂಗೆ ಏನು ಮಾಡಿ, ಒಳ್ಳೆಯವ್ರಿಗೂ ಒಳ್ಳೆ ಕಾಲ ಇಲ್ಲ ಕನಕ. ನಡಿ ಸುಮ್ಮನೆ, ಯಾರು ಕೇಳಿ ಕೇಳಿಸ್ಕೊಂಡ್ರೆ ನಮ್ಗೆ ಯಾಕೆ ಬೇಕು ಕಂಡವ್ರ ಸುದ್ದಿ, ಯಾಕೆ ಮಾತಾಡ್ಬೇಕವ? ಹಂಗೆಲ್ಲ ಮಾತಾಡ್ಬಾರ್ದು ಕನ್ಕಂಬ್ಲಿ, ನಿನ್ ಬುದ್ಧಿ ಅದಕ್ಕೆ ನಂಗೆ ಹಿಡಿಯಕ್ಕಿಲ್ಲ. ಯಾಕೆ ಮಾತಾಡ್ಬೇಕು ಹೇಳಿ ನೀನು? ಹಂಗಲ್ಲ ಕಣ್ ಕೆಂಪಕ್ಕ, ನೀನ್ ಬೇಜಾರು ಮಾಡ್ಕೋಬೇಡ. ಇರೋದ್ ನಾನು ಹೇಳ್ತಿರೋ ತಾನೇ, ಇಲ್ದವ್ದು ಹೇಳ್ತಾ ಇದ್ದಾನ. ನಡಿ ನಡಿ ನಡಿ, ನಾಷ್ಟ ಮಾಡ್ಕೊಂಡು ಮದುವೆ ಮುಗಿಸ್ಕೊ ಊರ್ಗ್ ಹೋಗೋದ ನಮ್ಗೆ ಯಾಕವ? ಯಾರು ಕೇಳಿಸ್ಕೊಂಡ್ರು ನೋಡೋ ಹೆಣ್ಣು ಸರಿ ಇಲ್ವಂತೆ ಅಂದಾಗ ಅಪ್ಪಿ ತಪ್ಪಿ ಗಂಡು ಕಿವಿಗೋ ಅವ್ರ ಮನೆ ಕಿವಿಗೋ ಬಿದ್ದಾಗ ಹೆಣ್ಣನ್ ಭಾಳ ಆಳ್ತಾನೆ, ಸರಿ ಇಲ್ವೇನೋ ಅಂತ. ನಾನು ನೋಡಿನ ಕುಮಾರಣ್ಣನ, ಪಾಪ ಒಳ್ಳೆ ಹೆಣ್ಣು ಕಣವ, ಸುಮ್ಮನೆ ಇಲ್ದವ್ದು ಮಾತಾಡ್ಬಾರ್ದು. ಒಳ್ಳೆ ಹೆಣ್ಣು ನಾವು ನೋಡಿಲ್ವಾ? ಪಾಪ ಕಾಲೇಜ್ಗೆ ಹೋದ್ರು ಅಷ್ಟೇ, ಬಂದ್ರು ಅಷ್ಟೇ, ತಲೆ ತಗ್ಗಿಸ್ಕೊಂಡು ಹೋಗೋದು ತಲೆ ತಗ್ಗಿಸ್ಕೊಂಡ್ ಬರೋದು ನಾವು ನೋಡಿವಿ. ಒಳ್ಳೆ ಹೆಣ್ಣು ಕಣವ, ಸುಮ್ಮನೆ ಇಲ್ದೋದ್ರೆಲ್ಲ ಮಾತಾಡ್ಬೇಡ. ನಾನು ಸುಳ್ಳು ಹೇಳಕ್ ಕೆಂಪಕ್ಕ ಹೇಳ್ತೀಯಲ್ಲ ನೀನು, ನಿಜವಾಗ್ಲೂ ನಾನೇ ನೋಡಿನ ಕನಕ. ಅದೇ ಹಾಕ್ಬೇಕು ನಮ್ಗೆ, ಮಾಡ್ದಲ್ ಪಾಪ ಆರ್ದಲ್ ಬೈಲಿ ಅಂತ ನಮ್ಗೆ ಯಾಕವ? ನಡಿ ಊಟ ಅದನ್ನ ನಾಷ್ಟ ಮಾಡ್ತೀನಿ ಅಂದ್ರೆ ನಡಿ ಮಾಡದ ಅಂತಾನೆ ಕನಕ. ಬಾ ಬಾ ಬಾ, ಮೊದಲು ನಾಷ್ಟ ಮಾಡ್ಕೊಬಿಡದ. ಅಯ್ಯೋ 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 ಅಕ್ಕ, ಇದೇನಿದು ಅರೇಂಜ್ಮೆಂಟ್ ಇಷ್ಟು ಮಟ್ಟಿಗೆ ಮಾಡವ್ರಲ್ಲ.
ಅಯ್ಯೋ ಪುಣ್ಯ ಮಾಡಿದ್ದು, ನನ್ನ ಮಗಳನ್ನ ಹಿಂಗೆ ಮದುವೆ ಮಾಡ್ಬೇಕು ಅನ್ಕೊಂಡಿದ್ದೆ ಕಣ್ ಕೆಂಪಕ್ಕ, ಅಷ್ಟೊತ್ತಿಗೆ ಹಿಂಗೆಲ್ಲ ಆಗೋಯ್ತಲ್ಲ. ಅಯ್ಯೋ ಅವ್ರ ಹಣೆ ಬರ್ದಲ್ಲಿ ಬರ್ಸ್ಕೊಂಡ್ ಬಂದಿರೋದು ಯಾರು ಅವ್ರ ಹಣೆ ಬರ್ಕೆ ಯಾರು ಹಣೆ ಸುಮ್ಕಿರ್ತಾಯಿ. ನೋಡಕ ಅವಳು ಕೆಂಪಕ್ಕೆ ಚೆನ್ನಾಗಿ ಅವಳಲ್ಲ, ಅವ್ನು ನೋಡು ಕರ್ಗಿ ಹಂಗವಳೆ ನೋಡು, ಗಂಡ ಚಂದಗನಾಗಿರೋದು. ಅಯ್ಯೋ ನೋಡು ನಮ್ಮ ಚಿನ್ನು ಓಸಿ ಚೆನ್ನಾಗಿದ್ದಾಳೆ ತೊಳ್ ಮುತ್ನಂಗೆ. ಮಗಳಿಗೆ ನೋಡು ಎಂತ ನನ್ನ ಮಗ ಸಿಕ್ತಾ ಅಂತ. ತಿಂಡಿ ಒಳಗೆ ಚೆನ್ನಾಗಿತ್ತಲ್ವಕ್ಕ? ಹ್ಞೂ ಚೆನ್ನಾಗಿ ಮಾಡ್ತಾರೆ ಕಂತಾಯಿ. ಅಯ್ಯೋ ಅವಳಾಗಿದ್ರ ಅವನಾಗಿರ್ ಕುಮಾರನಾಗಿರ್ ಮಾಡಿಸ್ತಿದ್ನ, ಅವ್ನು ತಿನ್ನಕ್ಕೆ ಗೊತ್ತಿಲ್ಲ, ಅವ್ನ ಮದುವೆ ಬೇರೆ ಮಾಡ್ತಿದ್ನ. ಅದೇ ಗಂಡವ್ರು ಮಾಡ್ಕೊಂಡಿರೋದಕ್ಕೆ ನೋಡು ನೋಡು ಹೆಂಗ್ ನುಲ್ದಳು, ನೋಡಿದ್ರು ನೋಡ್ತದಳ ನಿಂತ್ಕೊತಾಳಲ್ಲಕ್ಕ. ಅದಕ್ಕೆ ಕನಕ ನನ್ಗೆ ಹಿಂಗೆ ಬರಕ್ ಬೇಜಾರು. ನಮ್ದು ತಮ್ದು ಅಂತ ತಾನೇ ನಮ್ಮೂರ್ ಜನ ಅನ್ಕೊಂತಾನೆ ನಾನು ಮದುವೆ ಬಂದಿರೋದು. ನಾನು ನೋಡ್ಬಿಟ್ಟು ಅತ್ತಾಗೆ ಹೋಯ್ತಾಳೆ. ಏ ಅದು ಯಾರೋ ಬರ್ನಿಲ್ವಾ ಅವ್ನು ಮಾತಾಡ್ಸಕ್ ಹೋಗಿದ್ದು, ನೇಗಾಡ್ಸುದಲ್ಲ ನೀನೇನೋ ನೋಡ್ನಿವೇನೋ. ಅಲ್ಲ ಒತ್ತಿಗೆ ಬಂದು ಮಾತಾಡ್ಸೋಳ, ಈಗ ಬಂದ್ರ ಅಂತ ಮಾತಾಡ್ಸಕ್ಕೈತಿಲ್ವ? ಭಾಳ ದೂರಂಕಾರ ಚೆನ್ನಾಗಿರೋ ಹಳ್ಳಿ ಮೈ ಸಿಗ್ತಾವನಲ್ಲ ಅಂದ್ಬಿಟ್ಟಂಗ ಅನ್ಕಾರ ಆಡ್ತಾಳೆ. ಅಯ್ಯೋ ಅವ್ರ ಕಷ್ಟ ಅವ್ರಿಗೆ, ಅವ್ರ ಭಂಗ ಅವ್ರಿಗೆ, ನಮ್ಗೆ ಯಾಕೆ? ಈಗ ನಾಷ್ಟ ಮಾಡಿದ್ಯಲ್ಲ ನಡಿ ಹೋಗದ. ಅದೇ ಕಕ್ಕ ಸುಮ್ ಕೂತ್ಕೋ. ಓ ನೀನು ಸರಿ ಬಿಡು, ಬಾ ಬಾ, ಸುಮ್ಮನೆ ಊಟ ಗೀಟ ಮಾಡ್ಕೊಂಡು ತಳಾರ್ಕೊ ಹೋಗ್ಕಾಯ್ತದೆ. ಅಯ್ಯೋ ಕಂಬ್ಲಿ ಬೇಜಾರು ಮಾಡ್ಕೊಬಿಡಕನವ, ಮನೇಲಿ ಯಾರು ಇಲ್ಲ ಪಾಪ. ನಿಮ್ಮ ಸುಬ್ಬಪ್ಪಂಗೆ ರಾತ್ರಿ ಸಾರಿಗೆ ಅಕ್ಕಿ ಮಾಡ್ಬಿಟ್ಟು ಬಂದೀನಿ, ಈಗ ಚಿಕನ್ ತಂದು ಮಾಡ್ತೀನಿ ಅಂತ ಅಂದದೆ. ಏನು ಬೇಜಾರು ಮಾಡ್ಕೊತದೆ ಕಣವ, ನಾನು ಏನು ಅನ್ಕೋಬೇಡ. ಓಹೋ ಪರವಾಗಿಲ್ವಲ್ಲ, ಏನು ಗಣ್ಣು ಇರ್ತವೆ ಹಿಂಗೆ ಆಡ್ತಾ ಇದ್ದೀರಲ್ಲ. ನಿಂದೊಳೆ ಸರಿ ಐತ್ ನಿಂದು, ನಡಿ ನಡಿ ಊಟ ಬೇಡಕಂತ ನನಗೆ, ನನಗಂತೂ ಬೇಡವಲ್ಲ ತಿಂದಿನಿ, ನಿನ್ ಬೇಕಾದ್ರೆ ಉಣ್ಣೋಗು. ಅಯ್ಯ ಬಾ, ಆದಷ್ಟು ನೀನು ಸುಮ್ ಕೂತ್ಕೋಬೇಕಾರೆ ಎಲೆ ಹಾಕ್ಸ್ಕೊಂಡು ನಾನು ಉಣ್ಕೋತೀನಿ, ಹೊಟ್ಟೆ ಸಿತ್ತದ ನನಗೆ. ಆ ಹೊಟ್ಟೆ ಎಸ್ತದು ಇದೇನು ಹೊಟ್ಟೆ ಕನ್ನಂಬಡಿ ಕಟ್ಟೆ ಐತ ನಿಂದು. ಅಕ್ಕ ಬಾ, ಸಿಗ್ತ ಸೀರುಂಡೆ ಮಾಡ್ಕೋಬೇಕನಕ, ಮದುಗ್ ಬಂದು ಉಂಡಂಗ್ ತಿಂದಂಗೆ ಓದಿಯ, ಬೇಕಾದಂಗೆ ಮಾಡ್ಸಿರ್ತಾರೆ ಬಕ್ಕ. ಆಮೇಲೆ ಕರ್ನಾಟಕಕ್ಕೆ ಬಂದ್ಬಿಡು, ಹೋಗ್ಬಿಟ್ಟು ಬರದ. ಅವ್ವ ನಾನಂತೂ ಕರ್ನಾಟಕ ಬರೋಕಿಲ್ಲ ಕಣಪ್ಪ, ಬೇಕಾದ್ರೆ ಸುಬ್ಬಪ್ಪನ ಕಳಿಸ್ತೀನಿ. ಕರ್ನಾಟಕ ಬರಕ್ಕದ, ನಾನು ಹೊಸ ಮೇಯಿಸ್ಬೇಕು, ಇವತ್ತು ಬಂದಿರೋದೇ ಹೆಚ್ಚು ನಾನು. ಅಯ್ಯೋ ಈ ಮಳೆಯಲ್ಲಿ ಯಾವ ಹೊಸ ಮೇಯ್ಸಿ ನೀನು? ಅಯ್ಯೋ ಬಾ, ಹೊಸಿ ಒಳಗೋದಾಗ ಹೊಸಿ ಬಾಯ್ ಆಡ್ಸ್ಬೇಕಲ್ವವ. ನೋಡಕ್ಕ ಹೇಳ್ತಿದಾರ, ಈಗ ನೋಡಿದ್ಲು ತಾನೇ ಹೆಂಗೋಯ್ತಲ್ಲ ನೋಡಕ್ಕ ಮಿಟ್ಕುರಿ ಹೆಂಗೆ. ಅವ್ವ ಅವ್ವ ಅವ್ವ, ನಮ್ಮನೆ ಫಂಕ್ಷನ್ಗಳಾದ್ರೆ ಬಂದ್ ಬಂದು ಅಲ್ಗಿಸ್ಕೊಂಡು ನಿಂತ್ಕೊತವೆ ನೋಡು. ನಾವು ಬಂದಿರೋದಕ್ಕೆ ಏನಾರ ತಿರಿಕ ಮಾತಾಡ್ತಾ ಇದ್ದಾಳ. ಕೆಂಪಕ್ನು ಕಮ್ಲಕ್ನು ನಿಂತವ್ರೆ, ಹೋಗಿ ಮಾತಾಡ್ಸೋದು ಅನ್ನೋದು ಇದ್ದದ್ ನೋಡು. ದುರಾಂಕಾರ ಅಲ್ಲಿ ಸಣ್ಣ ಗೊತ್ತಾಕ್ಬೋತಾಳ, ಅಲ್ಲಿ ಹಂಗೆ ಆಡ್ತಾಳೆ ಕನಕ. ಏನ್ ಮಿನಿಸ್ಟ್ ಕಿತ್ತಿ ಹಿಂಗೆ ಇನ್ನಂತೂ ಹಿಡಿಯಕ್ಕಾಗಿಲ್ಲ ಬಿಡು. ಇನ್ನು ಇಷ್ಟು ಶ್ರೀಮಂತರ ಮದುವೆ ಮಾಡ್ತೇನೆ ಅನ್ಕೊಳೋದೇನು, ಅವಳೇ ತಾನೇ ಮದುವೆ ಆಗಿರಳಂಗ ಆಡಾಳೆ ಹೆಂಗೋ. ಲೇ ನಡಿ, ಕೇಳಿಸ್ಕೊಂಡಳು ಕೇಳಿಸ್ಕೊಳ್ಳಾಕು ನಿನ್ಗೆ ಹೇಳೋದ್ ಅಂತೀನಿ. ಮುಖತ್ ನಡಿಯವ ನಡಿ, ಊಟ ಮಾಡ್ತೀನಿ ಅಂದ್ರೆ ಒಂಚೂರು ಮಾಡ್ಕೊ ಬಕ. ಫೋಟೋ ಹೊಡ್ಸ್ಕೊಳ್ಳದ. ಅವ್ವ ನೀನು ಸುಮಾರಾಗಿದ್ದೀಯಲ್ಲ, ಫೋಟೋ ಬೇರೆ ಹೊಡ್ಸ್ಕೋಬೇಕಾ? ಹ್ಞೂ ನೋಡಕ ಚೆನ್ನಾಗಿದೆ ಸೀರೆ. ಮದರ್ಸ್ ಡೇಗೆ ನನ್ನ ಮಗಳು ಚಿನ್ನ ತಕೊಟ್ಲು ಕನಕ. ಓ ಚೆನ್ನಾಗದಕ್ಕಂತ ಈ ಮದರ್ಸ್ ಡೇಗೆ ತಕೊಟ್ಲ ಬಿಡು ಹೆಂಗೋ. ರಾವ್ಗೆ ಚೆನ್ನಾಗಿ ಹೊಲ್ದಾರ ಯಾರ ಕೈಲಿ ಕಡೆ? ಅವಳು ರೇಖಾ, ರೇಖುಂಗ್ ಕೊಟ್ಟಿದ್ದೆ ಹೊಲಕ್ಕೆ, ಹಂಗೊಂದು ದೊಳಗೆ ಮಾಡ್ಬಿಟ್ಟಿದ್ಲು, ಹೋಗ್ಬಿಟ್ಟು ಹೊಲ್ಸ್ಕೊ ಬಂದೆ ಕನಕ. ಎಣ್ಣೆ ಯಾವಾಗ ಹೊಲ್ದಾರ ಚೆನ್ನಾಗಿ ಹೊಲ್ದಾಳಕ, ಸುಮ್ಕಿರಿ ಏನೂ ಆಗಿಲ್ಲ. ಅಯ್ಯೋ ಸರಾಕ ಯಾರ್ದು ರಶ್ಮಿದು? ಅಯ್ಯೋ ರಶ್ಮಿ ಮನೇಲಿ ಇದ್ರೇವ ಹಾಕೊಡ್ದನೆ ಇರ್ತಿದ್ಲ ಮದುವೆ ಮುಂಜೆ ಇದ್ದಾಗ. ಅಯ್ಯೋ ಅವತ್ತು ಗ್ಯಾರಂಟಿ ತಂದ್ಬಿಟ್ಟು ಅಂತ ತಕೊಂಡೆ ಹಿಂಗೆ ಮದುವೆ ಮುಂಜೆಗೆ ಓಕೆ ಅನ್ಬಿಟ್ಟು ಕಂತಾಯಿ. ನೀನು ಬರೀ ನಿಂದಿದೆ ಭಾಳ ಆಗೋಯ್ತಲ್ಲಕ್ಕ. ನಿಮ್ಮ ಅತ್ತೆ 30-40 ಲಕ್ಷ ದುಡ್ಡು ಮಡಿಕೊಂಡವಳೆ, ಒಂದು ಮಾಡ್ಸಿಸ್ಕೊ ಹೇಳ್ಬಿಟ್ಟು. ಅಯ್ಯೋ, ನನಗೆ ಅದ್ರ ಬಗ್ಗೆನೇ ಆಸೆ ಇಲ್ಲ ಯಾಕನವ. ರಶ್ಮಿ ಇದ್ರೆ ಮಾತ್ರ ಅವಳು ಏನೇ ಆದ್ರೂ ಬಿಟ್ಕೊಡಕ್ಕಿಲ್ಲ, ಹಾಕಿ ಹಾಕಿ ಕಳಿಸ್ತಾಳೆ. ಈಗ ಅವಳು ಇಲ್ವಲ್ಲ, ಇದ್ದಿದ್ರೆ ಅವಳೇ ಹಾಕಿ ಕಳ್ಸೋಳು. ಅವಳು ಬೀರು ಕೈ ಹಾಕಕ್ಕದ. ನನಗೆಲ್ಲ ಮುಟ್ಟಕ್ಕಿಲ್ಲ ಕಣವ, ಬೇಜಾರು ನನಗೆ. ಇದೇನಕ್ಕ ಹಿಂಗಂತೀಯ? ನಿನ್ ಸೊಸೆ ಅಲ್ವಾ, ನಿನ್ ಮನೆ ಅಲ್ವಾ, ನಿನ್ ಬೀರಲ್ವಾ? ಅವ್ರದ್ದು ಬೇರೆ ನಿಂದು ಬೇರೆ ಇದ್ದದ. ಸುಮ್ಮನೆ ಹಾಕೊಂಬರೋದ್ ಕಲಿಬೇಕು ನೀನು. ನೀನು ಅಂತೇಳಕನ ಹಾಕು. ಅಯ್ಯೋ, ಹಂಗೆಲ್ಲ ನಂಗೆ ಇಷ್ಟ ಆಯ್ಕಿಲ್ಲ ಕಣ್ತಾಯಿ. ಅಯ್ಯೋ, ನಿನ್ನ ಇಷ್ಟ. ನಡಿ ನಡಿ, ಬಿರ್ನೆ ಐಟಮ್ಗಳೆಲ್ಲ ತಿರೋದವು, ಊಟ ಮಾಡ್ಕೊಬಿಡೋದ. ಸರಿ ಬಾ, ಆಯ್ತು ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.